ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ಇಂದು ನಾವು ಗುಣಸಾಗರಿ ಪಂಡರಿಬಾಯಿ ಈ ಪಾಠದ ಕ್ವಶನ್ ಆನ್ಸರನ್ನು ತಿಳ್ಕೊಳ್ಳೋಣ. ಇದು 6ನೇ ಪಾಠ ಆಗಿದೆ. 9ನೇ ತರಗತಿ ಪಠ್ಯಪೂರಕ ಅಧ್ಯಯನ 6ನೇ ಪಾಠ ಇದು. ಸೊ ಈಗ ಶುರು ಮಾಡೋಣ. ಈ ಪಾಠವನ್ನು ಬರೆದವರು ಡಾಕ್ಟರ್ ಜಯಮಾಲಾ ಅವರು. ಹಾಗೆ ಮಕ್ಕಳೇ, ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನೀವು ನನ್ನ ಮುಂದಿನ ವಿಡಿಯೋಸನ್ನು ನೋಡಲಿಕ್ಕೆ ಅನುಕೂಲ ಆಗುತ್ತೆ. ಶುರು ಮಾಡೋಣ. 1. ಪಂಡರಿಬಾಯಿಯವರ ತಂದೆ ತಾಯಿಯವರ ಹೆಸರೇನು? ಪಂಡರಿಬಾಯಿಯವರ ತಂದೆ ರಂಗರಾವ್ ಮತ್ತು ತಾಯಿ ಕಾವೇರಿಬಾಯಿ. ಪಂಡರಿಬಾಯಿಯವರು ನಟಿಸಿದ ಮೊದಲ ಚಿತ್ರ ಯಾವುದು? ಇದು ಎರಡನೇ ಕ್ವಶನ್ ಆಗಿದೆ. ಉತ್ತರ, ಪಂಡರಿಬಾಯಿಯವರು ನಟಿಸಿದ ಮೊದಲ ಚಿತ್ರ ವಾಣಿ. ಇವರು ವಾಣಿ ಅನ್ನೋ ಚಿತ್ರದಲ್ಲಿ ಮೊದಲನೇ ಬಾರಿ ನಟಿಸಿದರು. ಪಂಡರಿಬಾಯಿಯವರಿಗೆ ಜೀವಮಾನ ಸಾಧನೆಗಾಗಿ ಯಾವ ಪ್ರಶಸ್ತಿಯನ್ನು ನೀಡಲಾಗಿದೆ? ಯಾವ ಪ್ರಶಸ್ತಿ ನೀಡಲಾಗಿದೆ? ಉತ್ತರ, ಪಂಡರಿಬಾಯಿ ಅವರಿಗೆ ಜೀವಮಾನದ ಸಾಧನೆಗಾಗಿ 2000 ಇಸವಿಯಲ್ಲಿ ಫಿಲ್ಮ್ಫೇರ್ ಪ್ರಶಸ್ತಿಯನ್ನು ನೀಡಲಾಗಿದೆ. ಓಕೆ, ನೆಕ್ಸ್ಟ್, ಪಂಡರಿಬಾಯಿಯವರು ನಾಟಕದಲ್ಲಿ ಬಣ್ಣ ಹಚ್ಚಲು ಕಾರಣವೇನು? ಇವರು ಫಸ್ಟಿಗೆ ನಾಟಕದಲ್ಲಿ ಬಣ್ಣ ಹಚ್ಚಲಿಕ್ಕೆ ಏನು ಕಾರಣ ಅಂತ ಕೇಳ್ತಾ ಇದ್ದಾರೆ. ಪಂಡರಿಬಾಯಿಯವರ ಅಣ್ಣ ವಿಮಲಾನಂದ ಅವರು ಆದರ್ಶ ನಾಟಕ ಸಂಘ ಎಂಬ ನಾಟಕ ಕಂಪನಿಯನ್ನು ನಡೆಸುತ್ತಿದ್ದರು. ಇದರಿಂದಲೇ ಇವರ ಕುಟುಂಬ ಪೋಷಣೆಯಾಗುತ್ತಿತ್ತು. ಒಂದು ದಿನ ಮುದುಕನ ಮದುವೆ ಎನ್ನುವ ನಾಟಕ ಪ್ರದರ್ಶಿಸುವ ಅರ್ಧ ಗಂಟೆ ಮುಂಚೆ ಈ ನಾಟಕದಲ್ಲಿ ನಟಿಸುತ್ತಿದ್ದ ನಟಿ ಬರುವುದಿಲ್ಲ ಎನ್ನುವ ವಾರ್ತೆ ಕಳುಹಿಸಿದರು. ನಾಟಕದ ಟಿಕೆಟುಗಳು ಪೂರ್ತಿಯಾಗಿ ಮಾರಾಟವಾಗಿದ್ದವು. ನಾಟಕ ನಿಂತರೆ ಬಹು ದೊಡ್ಡ ಕಷ್ಟಕ್ಕೆ ಕುಟುಂಬ ಸಿಲುಕಿಕೊಳ್ಳುತ್ತಿತ್ತು. ಆ ಪಾತ್ರವನ್ನು ತಂಗಿ ಪಂಡರಿಬಾಯಿಯವರ ಕೈಲಿ ಏಕೆ ಮಾಡಿಸಬಾರದು ಎಂಬ ಆಲೋಚನೆ ಅಣ್ಣ ವಿಮಲಾನಂದನಿಗೆ ಬಂತು. ಹೀಗೆ ಪಂಡರಿಬಾಯಿಯವರಿಗೆ ನಾಟಕದಲ್ಲಿ ಬಣ್ಣ ಹಚ್ಚುವ ಅವಕಾಶ ಒದಗಿ ಬಂದಿತು. ಓಕೆ, ನೆಕ್ಸ್ಟ್, ಇದು ಕೊನೆಯ ಪ್ರಶ್ನೆ ಆಗಿದೆ.
ಪಂಡರಿಬಾಯಿಯವರು ಕಲಾವಿದೆಯಾಗಿ ರೂಪುಗೊಳ್ಳಲು ಸಹಕರಿಸಿದ ಅಂಶಗಳು ಯಾವುವು? ಯಾವ್ಯಾವ ಅಂಶಗಳು ಪಂಡರಿಬಾಯಿಯವರು ಕಲಾವಿದೆಯಾಗಲಿಕ್ಕೆ ಸಹಕರಿಸಿದ್ವು? ಪಂಡರಿಬಾಯಿಯವರು ಕಲಾವಿದೆಯಾಗಿ ರೂಪುಗೊಳ್ಳಲು ಹಲವಾರು ಅಂಶಗಳು ಸಹಕರಿಸಿವೆ. ಅವುಗಳಾವುವೆಂದರೆ, ಮೊದಲನೇದು, ನಾನು ಈ ಥರ ಪಾಯಿಂಟ್ಸ್ ಮಾಡಿದ್ದೀನಿ, ನೀವು ಬೇಕಂದರೆ ಹಾಗೆ ಪ್ಯಾರಾಗ್ರಾಫ್ ಮಾಡಿ ಬರಿಬೋದು. ಕಡು ಬಡತನ ಆದರೂ ಶ್ರದ್ಧಾ ಭಕ್ತಿಗಳಲ್ಲಿ ಮಾತ್ರ ಈ ಕುಟುಂಬ ಅತ್ಯಂತ ಶಿಸ್ತಿನಿಂದ ಪಾಲಿಸುತ್ತಿತ್ತು. ನೋಡ್ರಿ, ಇವರ ಕುಟುಂಬ ಬಹಳ ಬಡತನದಲ್ಲಿದ್ದರು, ಇವರೆಲ್ಲ ಶ್ರದ್ಧಾ ಭಕ್ತಿಗಳಲ್ಲಿ ಅತ್ಯಂತ ಶಿಸ್ತಿನಿಂದ ಪಾಲಿಸ್ತಾಯಿದ್ರು. ಈ ಅಂಶವೂ ಕೂಡ ಇವರು ಕಲಾವಿದೆಯಾಗಲಿಕ್ಕೆ ಶಿಸ್ತು ಮತ್ತು ಬಡತನ ಮತ್ತು ಶ್ರದ್ಧಾಭಕ್ತಿಗಳು ಮೇನ್ ರೀಸನ್ ಆಗಿರುತ್ತೆ. ಎರಡನೇ ಪಾಯಿಂಟ್, ಚಿಕ್ಕ ವಯಸ್ಸಿನಲ್ಲಿಯೇ ಇವರಿಗೆ ಸಂಗೀತದ ಅಭ್ಯಾಸವಾಗಿತ್ತು. ನೋಡಿ, ಇವರು ಸಂಗೀತದಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಇವರು ಪರಿಣತಿಯನ್ನು ಪಡೆದಿದ್ರು. ಹರಿಕತೆ ಮಾಡುವುದನ್ನು ಹಾಗೂ ಕೀರ್ತನೆ ಹಾಡುವುದನ್ನು ಇವರು ಕಲಿತಿದ್ದರು. ನೋಡಿ, ಇದು ಹರಿಕತೆ ಹಾಡೋದು, ಸಂಗೀತ ಹೇಳೋದು, ಇದೆಲ್ಲ ಬೇಸಿಕ್ ಥಿಂಗ್ಸು. ಮತ್ತು ಮೇನಾಗಿ ಸ್ಟೇಜ್ ಫಿಯರ್ ಇರಲ್ಲ. ಈ ರೀತಿ ಕೀರ್ತನೆಗಳನ್ನು ಹಾಡೋದು, ಹರಿಕತೆ ಹೇಳೋದು ಮತ್ತು ಸಂಗೀತದಲ್ಲಿ ಅಭಿರುಚಿ ಇರುವವರಿಗೆ ಸ್ಟೇಜ್ ಫಿಯರ್ ಇರೋದಿಲ್ಲ. ಇದು ಫಸ್ಟು ಸ್ಟೇಜ್ ಫಿಯರ್ ಹೋಗಲಿಕ್ಕೆ ಇದು ರೀಸನ್ ಆಯಿತು. ಹರಿಕತೆ ಮಾಡೋದು, ಕೀರ್ತನೆ ಇವೆಲ್ಲ ಇವರು ಚಿಕ್ಕ ವಯಸ್ಸಿನಲ್ಲೇ ಇವರು ಕರಗತ ಮಾಡಿಕೊಂಡಿದ್ರು. ನೆಕ್ಸ್ಟು, ಇವರ ಅಣ್ಣ ಸ್ಥಾಪಿಸಿದ ನಾಟಕದ ಕಂಪನಿಯಲ್ಲಿ ನಾಟಕ ಮಾಡುವ ಅವಕಾಶ ದೊರೆತಿದ್ದು ದೈವ ಇಚ್ಛೆ ಎಂಬುದು ಪಂಡರಿಬಾಯಿಯವರ ನಂಬಿಕೆಯಾಗಿದೆ. ನೋಡಿ, ಎಲ್ಲದಕ್ಕಿಂತ ಮುಂಚೆ ನಮಗೆ ಎಷ್ಟೇ ಪ್ರತಿಭೆ ಇರಲಿ, ಅದಕ್ಕೆ ಒಂದು ಅವಕಾಶ ಸಿಗಲಿಲ್ಲ ಅಂದರೆ ಬಹಳಷ್ಟು ಜನ ಈ ಪ್ರತಿಭೆ ಇದ್ದರೂ ಅವಕಾಶದಿಂದ ವಂಚಿತರಾಗಿ ಮುಂದೆ ಬರೋಲಿಕ್ಕೆ ಆಗೋದೇ ಇಲ್ಲ. ಆದರೆ ಪಂಡರಿಬಾಯಿಯವರು ಈ ಒಂದು ನಾಟಕದಲ್ಲಿ ಅಭಿನಯಿಸುವ ಒಂದು ಅವಕಾಶ ಪಡೆದುದರಿಂದ ಇವರ ಪ್ರತಿಭೆ ಹೊರಗೆ ಬಂತು. ಅದು ಇವರು ಏನು ಹೇಳ್ತಾರೆ, ದೇವರ ಇಚ್ಛೆಯಿಂದ ನಾನು ಅಂತ ಇವರು ಹೇಳ್ಕೊಳ್ತಾರೆ. ಈ ನಾಟಕದಲ್ಲಿ ನಾನು ಅಭಿನಯಿಸಿದೆ, ಇದು ದೇವರ ಇಚ್ಛೆ ಆಗಿತ್ತು ಅಂತ ಇವರು ನಂಬ್ತಾರೆ. ಸೊ ಮಕ್ಕಳೇ, ಈಗ ಪಂಡರಿಬಾಯಿ ಪಾಠದ ಕ್ವಶನ್ ಆನ್ಸರು ಕಂಪ್ಲೀಟ್ ಆಗಿದೆ. ಇನ್ನು ನೆಕ್ಸ್ಟು ಪಾಠಗಳನ್ನು ನಾವು ಒಂದೊಂದಾಗೆ ಮಾಡ್ತಾ ಹೋಗ್ತೀವಿ. ದಯವಿಟ್ಟು ನಿಮಗೆ ನನ್ನ ನೆಕ್ಸ್ಟ್ ವಿಡಿಯೋಸ್ ಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸುಂದರವಾದ ಕಮೆಂಟನ್ನು ಕೊಡಿ ಮತ್ತು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮಗೆ ಈ ಪಾಠ ಅರ್ಥ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಧನ್ಯವಾದಗಳು. Thank you.